gruhalakshmiyojane 11 ಮತ್ತು 12ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾರೆ 8ರಿಂದ 10 ದಿನ ಅಂತ. DK Shivakumar sir ಅವರು ಹೇಳ್ತಾರೆ ನಾವು ಆಲ್ರೆಡಿ 2 ತಿಂಗಳು ಸೇರಿ ಒಟ್ಟಿಗೆ 4000 ಹಾಕಿದೀವಿ ಅಂತ. ಇಲ್ಲಿ ಒಬ್ರಿಂದ ಒಬ್ರಿಗೆ ಮಾಹಿತಿನೇ ಇಲ್ವಾ? ಹಾಗಾದ್ರೆ ಏನಾದ್ರೂ ಕೇಳಿದ್ರೆ ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ಅದಕ್ಕೆ ಲೇಟ್ ಆಗ್ತಾ ಇದೆ ಅಂತ. ಜನರ ಅಭಿಪ್ರಾಯ ಹೆಂಗಾಗಿದೆ ಅಂದ್ರೆ ಅವರಲ್ಲೇ ತಾಂತ್ರಿಕ ಸಮಸ್ಯೆ ಇದೆ, ಅದಕ್ಕೇನೆ ಹಣ ಬರಲ್ಲ ಅಂತ. ಒಂದ್ ತಿಳ್ಕೊಳ್ಳಿ, ಎಲ್ರು ಅನ್ಬೋದು ಏನಕ್ಕೆ ಇದ್ರ ಬಗ್ಗೆ ಮಾತಾಡ್ಬೇಕು, ಯೋಚಿಸ್ಬೇಕು, ಈ ಸರ್ಕಾರ ಹಣ ಕೊಡಲ್ಲ ಬಿಟ್ಬಿಡೋಣ ಅಂತ. ಏನಕ್ಕೆ ಬಿಡ್ಬೇಕು? ಗ್ಯಾರಂಟಿಗಳನ್ನ ಹೇಳಿ ಅವರು ಗೆದ್ದಿದ್ದಾರೆ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ವಾ? ಸೊ ಅವ್ರು ಹಾಕಿರೋ ಮತಕ್ಕಾದ್ರೂ ಅವ್ರ ಬೆಲೆ ಇಲ್ವಾ ಜನರಿಗೆ? ಅವ್ರು ನುಡಿದಂತ ಸರ್ಕಾರ ನಮ್ಮದು ಅಂತ ಹೇಳಿದ ಮೇಲೆ ಅದನ್ನ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು. ಅಟ್ಲೀಸ್ಟ್ ಆಗಲ್ವಾ ಹಂಗಂತ ಸರ್ಕಾರದ ಆಸ್ತಿ ಮಾರಿ ಕೊಡಿ ಅಂತ ನಾನು ಹೇಳಲ್ಲ. ಆಸ್ ಎ ಸಿಟಿಸನ್ ಆಗಿ ಆಗಲ್ಲ ಅಂದ್ರೆ ಆಗಲ್ಲ, ನಮ್ಗೆ ಈ ಕಂಟಿನ್ಯೂ ಮಾಡಕ್ಕಾಗಲ್ಲ ಅಂತ ಒಪ್ಕೋಬೇಕು. ಇಲ್ಲಿ ಕೊಡ್ತೀವಿ ಕೊಡ್ತೀವಿ ಅಂತ ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ಕೊಳ್ತಾ ಹೋದ್ರೆ ಯಾರಿಗೇನು ಸಿಗುತ್ತೆ? ಸುಮ್ನೆ ಜನರಲ್ಲಿ ಕೆಟ್ಟ ಮನೋಭಾವನೆ ಮೂಡ್ತಾ ಬರುತ್ತೆ, ನಾವು ಹೇಳೋದು ತಪ್ಪಾ ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನಾವು ಅಲರ್ಟ್ ಆಗಿರೋಣ, ಕೇಳೋಣ ಏನಾಗ್ತಾ ಇದೆ ಏನಾಗ್ತಾ ಇಲ್ಲ. ಸೊ ಇದು ನಮ್ ಕೆಲ್ಸ, ನಾವು ಮಾಡ್ತಾ ಇದೀವಿ ಅಷ್ಟೇನೆ. ಸೊ ಇದನ್ನ ಹೇಳ್ಬೇಕಾಗಿತ್ತು ಅಂತ ಹೇಳಿದ್ದು. ನೋಡೋಣ, ಸರ್ಕಾರಕ್ಕೆ ನಾವು ಕೂಡ ರಿಕ್ವೆಸ್ಟ್ ಮಾಡ್ತೀವಿ, ಆದಷ್ಟು ಜನರಿಗೆ ಕೊಟ್ಟಿ ಮುಟ್ಟಿಸಿದ್ರೆ ಅವ್ರವ್ರ ಹಣನ ಅವ್ರಿಗೊಂದ್ ಸಮಾಧಾನ ಆಗುತ್ತೆ. ಸೊ ನೀವ್ ಹೇಳಿದಂಗೆ ನುಡಿದಂತ ಸರ್ಕಾರ ನಿಮ್ಮದು ಅಂತ ಎಲ್ರಿಗೂ ಕೂಡ ನಂಬಿಕೆ ಕೂಡ ಬರುತ್ತೆ. ಗೃಹಲಕ್ಷ್ಮಿ ಕೂಡ 5 ವರ್ಷ ನಡೆಸ್ತೀವಿ ಅಂದಿದ್ರೆ ಹಾಗೇನೆ ನಡೆಸಿ, ಒಳ್ಳೇದೇ, ತುಂಬಾ ಜನರಿಗೆ ಹೆಲ್ಪ್ ಕೂಡ ಆಗ್ತಾ ಇದೆ. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು.
ಎರಡೆರಡು ತಿಂಗಳದ ಒಟ್ಟಿಗೆ ಎಲ್ಲ ಕೊಟ್ಟಿದ್ದೆಲ್ಲ ಆಗಿದೆ, ಎಲ್ಲ ಕಲೆಕ್ಷನ್ಸ್ ಎಲ್ಲ.